ರಾಯರು ಸೇವೆ ಮಾಡಬೇಕು ಅಂತ ಅನಿಸಿ ಇಲ್ಲಿಗೆ ಬಂದ ಮೇಲಿಂದ ಈಗ 9 ಮಂತ್ಸ್ ಆಯಿತು, 9-10 ಮಂತ್ಸ್ ಆಯಿತು ಬರೋಕ್ಕೆ ಶುರು ಮಾಡಿ. ಇಲ್ಲೇ ಸೇವೆ ಮಾಡ್ತಾಯಿದ್ದೀನಿ, ಕಾಯಿ ಕಟ್ಟಿದ್ದೀನಿ, ಆಗ್ತಾಯಿದೆ, ಒಂದೊಂದೇ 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 ಆಗ್ತಾಯಿದೆ, ಏನು ತೊಂದರೆ ಇಲ್ಲ. ಏನಾದ್ರು ಒಂದು ಸ್ವಲ್ಪ ತೊಂದರೆ ಅಂತ ನೆನೆಸ್ಕೊಂಡ್ರು ಅದು ಹೇಳಿಲ್ವಾ, ಅಲ್ಲಿ ರಾಯರು ಮುಂದೆ ಮೆಟ್ಲು ಕಾಲು ಇಡ್ತಾ ಇದ್ರೂ ಅದು ನಮ್ದು ಏನು ಪ್ರಾಬ್ಲಮ್ ಇರುತ್ತೆ ಅದೆಲ್ಲ ಮರ್ತೋಗುತ್ತೆ, ಯಾವುದೂ ನಮಗೆ ನೆನಪು ಬರಲ್ಲ, ನೆನಪೇ ಬರಲ್ಲ, ಮನೆ ಕಡೆಯೇ ಯೋಚನೆ ಇಲ್ಲ.
ಹ್ಮ್ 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 ಹ್ಮ್.
ಇಲ್ಲಿ ಒಳಗಡೆ ಬಂದಮೇಲೆ ತುಂಬ ಸತ್ಯ ನಂಬಬೇಕು, ಇನ್ನೇನು ಅಲ್ಲ ಸರ್, ನಂಬಿಕೆ ಒಂದೇ ಇರಬೇಕಷ್ಟೇ.
ಏನೇ ಸಮಸ್ಯೆ ಬಂದ್ರೆ ರಾಯರೇ ನೀನೇ ನೋಡ್ಕೊಂಬಿಡು, ಎಲ್ಲ ನಿಂದೆ ಅಂತ ಬಿಟ್ಬಿಡ್ಬೇಕು.
ಹಾಂ ಹೌದು, ಖಂಡಿತ ಅಷ್ಟೇ. ಸುಮ್ಮನೆ ರಾಯರೇ ಅಂದ್ಕೊಂಡು ಅಯ್ಯೋ ಹಿಂಗಾಯ್ತಲ್ಲಪ್ಪ ರಾಯರೇ ಏನೋ ನೀನೇ ನೋಡ್ಕೊಪ್ಪ ಅಂತಂದರೂ ಸಾಕು, ಏನಾರು ಒಂದು ಹೊಸ ದಾರಿ ಅಲ್ಲಿಗೆ ಒಂದು ತೋರಿಸ್ತಾರೆ ಅಂತ ಖಂಡಿತ ಕಾಣುತ್ತೆ ಸರ್.
ಹ್ಮ್ ಕಾಣುತ್ತೆ.
ನಾನು ತುಂಬ ಅಂದರೆ ತುಂಬಾ ನೋಡಿದ್ದೀನಿ, ನನ್ನ ಅನುಭವನೂ ಆಗಿದೆ, ಆಗ್ತಾನೂ ಇದೆ.
ಓಕೆ, ಈಗ ಎಷ್ಟೊಂದು
ಹಾಗಾಗಿ ನಾನು ದೊಡ್ಡೋರು ಇದ್ದಾರೆ, ದುಡ್ಡಿದ್ರೂ ಇದ್ದಾರೆ, ಬಡವರು ಇದ್ದಾರೆ, ಮುಸ್ಲಿಮವ್ರ ಸಮೇತ ಬರ್ತಾ ಇದ್ದಾರೆ. ಕಷ್ಟ ಅನ್ನೋದು ಎಲ್ರಿಗೂ ಇದೆ, ದುಡ್ಡಿದ್ರೇ ಕಷ್ಟ ಅಂತ ಅಲ್ಲ, ದುಡ್ಡಿಲ್ದೇ ಕಷ್ಟ ಅಂತಲ್ಲ, ಎಲ್ರಿಗೂ ತುಂಬ ಕಷ್ಟಗಳು ಇರುತ್ತೆ ಅವ್ರವ್ರ ಫ್ಯಾಮಿಲಿ ಇದರಲ್ಲಿ. ನನ್ನ ಹತ್ರ ಬಂದು ಹೇಳ್ಕೊಳ್ಳುವಾಗ ನಾನು ಅನ್ಕೋತೀನಿ, ಅಯ್ಯೋ ಇವ್ರದ್ದು ಕಷ್ಟ ನಂದೇನು ಅಲ್ಲ ಅಂತ ಆಗುತ್ತೆ. ಆ ಥರದ್ರಲ್ಲಿ ತುಂಬ ಜನ ಇದ್ದಾರೆ. ಒಂದು ನಂಬಿಕೆ ಅಷ್ಟೇ ಸರ್. ನಮ್ಮ ಬಗ್ಗೆ ನಾವು ಏನು ಕೇಳ್ಕೊಬೇಕು ಅಂತ ಬರೋದೇ ಇಲ್ಲ, ತಲೆಯಲ್ಲಿ ಬರೋದೇ ಇಲ್ಲ ಸರ್.
ಅದಾಗುತ್ತೆ.
ನಾನೇ ಅದೇ ಅನ್ಕೋತೀನಿ, ಏನಾದ್ರು ಇವತ್ತು ಹೋಗಿ ಹಿಂಗೆ ಕೇಳಬೇಕು, ಅಲ್ಲಿ ಕೂತ್ಕೊಂಡು ಬೇಡ್ಕೋಬೇಕು, ಇಲ್ಲ ಸರ್ ಬರಲ್ಲ, ಸೇವೆ ಮಾಡಬೇಕಷ್ಟೆ. ಹಾಂ, ಇಲ್ಲಿ ಬರಬೇಕು, ನಾಲ್ಕು ಜನ ಜೊತೆ ಅದು ಅವ್ರ ಸೇವೆ ಮಾಡಬೇಕು, ಕಾಯಿ ಸೇವೆ ಅಂತಲ್ಲ, ನನ್ನ ಕೈಲಾಗಿದೆ. ನಾನು ಹೇಗೆ ಅಂದ್ಕೊಂಡು ಬಂದಿದೆ ಅಂತಂದರೆ, ಪಾ ನಂಗೆ ರಾಯರ ಹತ್ರ ಒಂದು ಕಸ ಗುಡ್ಸೋಕ್ಕೆ ಸಿಕ್ಕಿದ್ರೆ ಸಾಕು ಅಂತ ಬಂದವಳು ಅವತ್ತು.
ಸೇವೆ.
ಸೇವೆ ಯಾವ ಥರ, ಓ ಕಸ ಗುಡಿಸ್ಬಿಟ್ಟು ಹೋಗ್ತೀನಿ ಇವತ್ತು ಒಂದು ದಿವಸ ಅಂತ ಅಲ್ಲ.
ರಾಯರ ಸನ್ನಿಧಿಯಲ್ಲಿ
ಹಾಂ, ಇವತ್ತು ಕಾಯಿ ಸಂಕಲ್ಪ ಮಾಡೋಕೆ ಕೂತ್ಕೊಂಡ್ರು ಎಲ್ಲ ಕಡೆಯೂ ಯಾವ ಕೆಲಸ ಕೊಟ್ಟರು ಮಾಡ್ತೀನಿ ಅನ್ನೋ ಹಾಗೆ ಮಾಡ್ತಾಯಿದ್ದೀನಿ.
ಅಷ್ಟು ಆಕ್ಟಿವ್ ಆಗಿ ಯಶಸ್ಸಾಗಬೇಕು.
ಹಾಂ ಇದ್ದೀನಿ. ಹಾಂ, ಹುಷಾರಿಲ್ಲದಿದ್ರೂ ಪರವಾಗಿಲ್ಲ, ಆ್ಯಕ್ಟಿವ್ ಅನಿಸ್ಬಿಡುತ್ತೆ, ಸರಿ ಹೋಗುತ್ತೆ, ಅಲ್ಲಿಗೇನೆ ಮರ್ತೋಗುತ್ತೆ. ಬರ್ತಾ ಬರ್ತಾ ಭಕ್ತರು ಜಾಸ್ತಿ ಆಗಿದ್ದಾರೆ ಅಂದರೆ ಒಬ್ರಿಂದೊಬ್ರು, ಈಗ ನನಗೆ ಈ ಥರ ಆಗಿದೆ ಹೋಗಮ್ಮ ಅಂತ ಒಬ್ರಂದು ಹೇಳ್ತಾರೆ.
ಜಾಸ್ತಿ ಆಗ್ತಾ ಇದ್ದಾರೆ, ಆ ಫಲ ಇಲ್ಲಿದೆಯಾ ಅಂತ.
ಈಗ ನಿಮ್ಮ ಯೂಟ್ಯೂಬ್ ಚಾನಲಿಂದ ತುಂಬ ಇದು ನೋಡಿದ್ದೀವಿ, ನಿಮ್ಮ ಚಾನಲ್ಗಳಲ್ಲೆಲ್ಲ ನೋಡಿದ್ದೀವಿ, ತುಂಬ ಫೇಮಸ್ ಆಗಿದೆ wrightnews, ಅದರಲ್ಲಿನೇ ನಾನು ತುಂಬ ನೋಡಿದ್ದೀನಿ. ಆದ್ರೂ ಎಲ್ಲರೂ ಹೇಳ್ತಾ ಇರೋದು ಸತ್ಯ, ಇದು ಸುಮ್ಮನೆ ಚಾನಲ್ ಮುಂದೆ ಹೇಳ್ಕೊಳ್ಳೋ ಅಂಥ ವಿಷಯ ಅಲ್ಲ, ಅದು ಅವ್ರವ್ರ ಮನ್ಸಿಗೆ ಆಗಿರುತ್ತೆ. ಯಾಕಂದರೆ ಇವಾಗ ನಾನು ಬಂದಮೇಲೆ ನಮ್ಮ ಕಣ್ಣೆದುರುಗಡೆ ನಡೆದಿರುವಂಥದ್ದು ತುಂಬ ಜನ ಕೈಗೆ ಕಾಯಿ ಸಂಕಲ್ಪ ಮಾಡ್ತಾಯಿದ್ದಾರೆ, ಮೇಡಮ್ ಹಿಂಗಾಯಿತು 3-4 ವೀಕ್ಸ್ ಆದಮೇಲೆ ಹಿಂಗಾಗಿದೆ ಅಂತ ಬಂದು ನನ್ನ ಹತ್ರ ಹೇಳ್ಕೊತಾರಲ್ಲ, ಆವಾಗ ಖುಷಿ ಆಗುತ್ತೆ. ರಾಯರ ಮಹಿಮೆ ಇದೆ, ರಾಯರಂತೂ ಸತ್ಯ.